ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಗೇಟ್ ಹಾಕಿರೋ ಬಿಡ್ತಾ ಇಲ್ಲ ನೋಡ್ರಪ್ಪ. G K B M S ಸರ್ಕಾರಿ ಸ್ಕೂಲು ಅನಾಥವಾಗ್ಬಿಡ್ತವೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ. ಈಗ ರಜೆ ಬೇರೆ ಇದೆಯಲ್ಲ, ಕುಡ್ದು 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 ಬಿಸಾಕ್ತಾ ಇದ್ದಾರೆ. ಇಲ್ಲಿ ಗೇಟ್ ಹಾಕಿರೂ ಯಾವುದೋ ಮಾರ್ಗದಲ್ಲಿ ಬಂದು ಕುಡಿದು ಇಲ್ಲಿ ಪರಿಸರನ ಹಾಳು ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಕುಡಿತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬಂದು ಮನೆ ಕಟ್ಟೋರು ಕುಡಿತಾವ್ರ, ಇದು ಯಾವುದೋ ಕಾರ್ಮಿಕರು ಕುಡಿತಾವ್ರ, ಯಾರು ಕುಡಿತಾವ್ರ ಅನ್ನೋದು ಗೊತ್ತಿಲ್ಲ. ಒಟ್ಟಿಗೆ ಇಲ್ಲಿ ಬೀರು ಬಾಟ್ಲುಗಳು ಅವು ಇವು ಎಲ್ಲ ಬಿದ್ದಿದೆ. ಹಳ್ಳಿ ಮರದ ಕಟ್ಟೆ ಸುತ್ತ ಹಾಕಿದ್ದಾರೆ, ಅವನ್ನು ಕೆಳಗಡೆ ಹಾಕಲಾಗಿದೆ. ಹಾಂ, ಇಲ್ಲಿ ಕುಡಿದ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ಬಿಟ್ರೆ ಹಾಂ ಏನಪ್ಪ ಗತಿ ನೋಡು. ಇದೇ ಸ್ಕೂಲು, ಮಕ್ಕಳು ಓದಕ್ಕೆ ಬರ್ತವೆ. ದಿನ ಎದ್ದು ಬೆಳಗ್ಗೆ ಬಂದು ಈ ಬಾಟ್ಲುಗಳು ನೋಡೋದು. ಈಗೇನೋ ರಜೆ ಇದೆ, ಹಾಂ ರಜೆ ಇದ್ದಾಗಲೂ ಇದೆ, ರಜೆ ಇದ್ದರೂ ಅದೇನೇ, ಅದಿದ್ದರೂ ಅದೇ. ಹಾಂ, ಇಲ್ಲಿ ಏ ಇಲ್ಲಿ ಯಾರಪ್ಪ ಕುಡಿದು ಬಿಸಾಕೋದು? ಇಲ್ಲಿ ಬಾಟ್ಲುಗಳು ಯಾರು ಬಿಸಾಕೋದು? ಬಾಟಲ್ ಬಾಟಲ್ ಎಣ್ಣೆ ಡ್ರಿಂಕ್ಸು ಯಾರು ಇಲ್ಲಿ ಮಾಡೋದು? ಆ ಡ್ರಿಂಕ್ಸ್ ಬಾಟಲ್ ಏ ನೀವು ನಿಮ್ಮ ಕಡೆ ಹುಡುಗ್ರ ಯಾರು? ನೋಡು, ಎಲ್ಲ ಸ್ವಚ್ಛತೆ ಕಾಪಾಡಬೇಕು. ತಗೊಂಬಂದು ಕುಡಿದ್ಬಿಟ್ಟು ಅಲ್ಲಿ ಬಿಸಾಕ್ಬಿಟ್ರೆ ಎಲ್ಲ ಡ್ರಿಂಕ್ಸ್ ಮಾಡಿದ ಮೇಲೆ ತಗೊಂಡೋಗಿ ಎಲ್ಲ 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 ಡ್ರಿಂಕ್ಸಿಂದು ಡ್ರಿಂಕ್ಸ್ ಬಾಟಲ್ ಯಾರು ಹಾಕಿರೋದು? ಗೇಟ್ ಹಾಕಿರೋ ಬಿಡ್ತಾ ಇಲ್ಲ ನೋಡ್ರಪ್ಪ. G K B M S ಸರ್ಕಾರಿ ಸ್ಕೂಲು ಅನಾಥವಾಗ್ಬಿಡ್ತವೆ.
ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.